ಬೇಬಿ ಬೆಟ್ಟದಲ್ಲಿ ಟ್ರಯಲ್ ಬ್ಲಾಸ್ಟ್ಗೆ highcourt ಆದೇಶ. mandya ಜಿಲ್ಲೆಯಲ್ಲಿ GANIGARIKEಗೆ ಸಿಗುತ್ತಾ ಮತ್ತೆ ಅವಕಾಶ? mandya ದ ಪಾಂಡವಪುರದ ಬೇಬಿ ಬೆಟ್ಟದ ಅಮೃತ್ ಕಾವಲ್ನಲ್ಲಿ ಈ ಹಿಂದಿನಿಂದಲೂ ಕಲ್ಲು GANIGARIKE ನಡೀತಿತ್ತು. ಈ ಪ್ರದೇಶ ಕೆಆರ್ಎಸ್ ಅಣೆಕಟ್ಟೆಗೆ ಹತ್ತಿರವಾಗಿದೆ. ಗಣಿಗಾರಿಕೆಯಿಂದ ಕೆಆರ್ಎಸ್ ಡ್ಯಾಂಗೆ ತೊಂದರೆಯಾಗುತ್ತೆ ಅಂತ ರೈತ ಸಂಘ ಪ್ರತಿಭಟನೆ ನಡೆಸಿ ಕೋರ್ಟ್ ಮೆಟ್ಟಿಲೇರಿತ್ತು. ಆಗ ನ್ಯಾಯಾಲಯ ತಡೆಯಾಜ್ಞೆ ನೀಡಿತ್ತು. ಈ ನಡುವೆ ಮತ್ತೆ ಕಲ್ಲು ಗಣಿಗಾರಿಕೆಗೆ ಅವಕಾಶ ನೀಡಬೇಕು ಅಂತ ಗಣಿ ಮಾಲೀಕರು ಕೋರ್ಟ್ ಮೆಟ್ಟಿಲೇರಿದ್ರು.
ಟ್ರಯಲ್ ಬ್ಲಾಸ್ಟ್ ಬಗ್ಗೆ ಅವತ್ತೇ ಪ್ರಸ್ತಾಪ ಮಾಡೋದು. ಅಧಿಕಾರಿಗಳು ಯಾವ ತರ ಟ್ರಯಲ್ ಬ್ಲಾಸ್ಟ್ ಮಾಡಬೇಕು, ಫೆಬ್ರವರಿ ತಿಂಗಳಲ್ಲೇ ಮಾಡಬೇಕು ಅನ್ನೋದನ್ನ ಒಂದು ಅವತ್ತು ಪ್ರಸ್ತಾಪ ಮಾಡಿದ್ರು. ಇವಾಗ ಇರೋದು ಮಾರ್ಚ್ ನಾಲ್ಕರಿಂದ ಒಂಬತ್ತನೇ ತಾರೀಕು ಒಳಗಡೆ ಟ್ರಯಲ್ ಬ್ಲಾಸ್ಟ್ ಆಗಿದೆ. ಟ್ರಯಲ್ ಬ್ಲಾಸ್ಟ್ ಬಗ್ಗೆ ಅವತ್ತೇ ಪ್ರಸ್ತಾಪ ಮಾಡೋದು. ಅಧಿಕಾರಿಗಳು ಯಾವ ತರ ಟ್ರಯಲ್ ಬ್ಲಾಸ್ಟ್ ಮಾಡಬೇಕು, ಫೆಬ್ರವರಿ ತಿಂಗಳಲ್ಲೇ ಮಾಡಬೇಕು ಅನ್ನೋದನ್ನ ಒಂದು ಅವತ್ತು ಪ್ರಸ್ತಾಪ ಮಾಡಿದ್ರು. ಇವಾಗ ಇರೋದು ಮಾರ್ಚ್ ನಾಲ್ಕರಿಂದ ಒಂಬತ್ತನೇ ತಾರೀಕು ಒಳಗಡೆ ಟ್ರಯಲ್ ಬ್ಲಾಸ್ಟ್ ಆಗಿದೆ.
ಕೆಆರ್ಎಸ್ ಅಣೆಕಟ್ಟೆಗೆ ತೊಂದರೆ ಆಗುತ್ತೋ ಇಲ್ವೋ ತಿಳಿದುಕೊಳ್ಳೋದಕ್ಕೆ highcourt ಮುಂದಾಗಿದೆ. ಕಲ್ಲು GANIGARIKE ನಡೆಸಬೇಕೋ ಬೇಡವೋ ಅಂತ ತೀರ್ಮಾನ ಮಾಡಲು ಟ್ರಯಲ್ ಬ್ಲಾಸ್ಟ್ ನಡೆಸೋದಕ್ಕೆ highcourt ಅನುಮತಿ ನೀಡಿದೆ. ಇದಕ್ಕೆ mandya ಸಂಸದೆ ಸುಮಲತಾ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಬ್ಲಾಸ್ಟಿಂಗ್ ಏನಿದೆ, ಅವ್ರು ಯೂಸ್ ಮಾಡುವಂಥ ಮೈನಿಂಗಿಗೆ, ಬ್ಲಾಸ್ಟಿಂಗಿಗೆ ಯೂಸ್ ಮಾಡುವಂಥ ಇಂಟೆನ್ಸಿಟಿ ಏನಿದೆ, ಆಮೇಲೆ ಯಾವ ಡೆಪ್ತ್ಗೆ ಹೋಗಿ ಮಾಡ್ತಾರೆ, ಅದಕ್ಕೂ ಇದಕ್ಕೂ ಅಜಗಜಾಂತರ ವ್ಯತ್ಯಾಸ. ಸೊ ಈ ಟ್ರಯಲ್ ಬ್ಲಾಸ್ಟಿಂಗ್ ಟ್ರಯಲ್ ಬ್ಲಾಸ್ಟ್ ನಡೆದು ಅವ್ರು ಏನಿಲ್ಲ, ಏನಾಗಲ್ಲ ಅಂತ ಹೇಳ್ಬೋದು. ಬಟ್ ಇವ್ರು ಆ್ಯಕ್ಚುಲಿ ಮಾಡ್ತಿರೋ ಬ್ಲಾಸ್ಟಿಂಗಲ್ಲಿ ಏನಿದೆ ಅದರಿಂದ ತುಂಬ ತುಂಬಾ ಅಪಾಯ ಆಗುವಂಥ ಸಾಧ್ಯತೆ ಇದೆ. ಇದು ಇದನ್ನೇ ನಾನು ನಾಲ್ಕು ವರ್ಷದಿಂದಲೂ ಒಂದು ಹೋರಾಟ ಮಾಡ್ಕೊಂಡು ಬಂದಿರೋದೇ ಇದೇ ಕಾರಣಕ್ಕೆ. ಈಗ ಕ್ಲಿಯರ್ಲಿ ಕೋರ್ಟ್ ಆದೇಶ ಇದ್ಮೇಲೆ I don't know ಇದನ್ನು ಯಾರು ಮತ್ತೆ ಈ ಒಂದು ಆದೇಶ ತಂದರು, ಯಾರು ಡೈರೆಕ್ಷನ್ ಕೊಟ್ಟರು ಅನ್ನೋದು ನನಗಿನ್ನೂ ಮಾಹಿತಿ ಇಲ್ಲ. ನಾನು ಅದನ್ನೆಲ್ಲ ಈಗ ತರಿಸ್ಬೇಕು ಅಂತ ಹೇಳಿದ್ದೀನಿ.
ಟ್ರಯಲ್ ಬ್ಲಾಸ್ಟು ಹೈಕೋರ್ಟಿಂದ ಆದೇಶ ಆಗಿದೆ, ಇಷ್ಟು ದಿವಸದೊಳಗಡೆ ಆರು ತಿಂಗಳೊಳಗಡೆ ಟ್ರಯಲ್ ಬ್ಲಾಸ್ಟ್ ಮಾಡಬೇಕು ಸೊ ಅಂತ. ಟ್ರಯಲ್ ಬ್ಲಾಸ್ಟ್ ಮಾಡೋದ್ರಿಂದ ಕೆಲವರು ಏನಾದ್ರು ಅನುಮತಿ ಕೊಟ್ಬಿಟ್ಟರು ಅಂತ ಆತಂಕ ಇದೆ, ಕಡಿಮೆ ಆಗ್ಬಿಟ್ಟದು ಅಂತ. ಬಹುಶಃ ನಾನು ನಮ್ಮೆಲ್ಲ ರೈತರಿಗೆ, ಆ ಭಾಗದ ಜನರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಸುಪ್ರೀಂ ಕೋರ್ಟ್ ಆರ್ಡ್ರನ್ನ ನಾವು ಮನ್ನಣೆ ಮಾಡಬೇಕಾಗುತ್ತೆ. ಆದರೆ ಮನ್ನಣೆ ಮಾಡೋ ಸಂದರ್ಭದಲ್ಲಿ ರೈತರನ್ನ ವಿಶ್ವಾಸ ತಗೊಳ್ದಲೆ, ಆ ಭಾಗದ ಜನಪ್ರತಿನಿಧಿಗಳ ವಿಶ್ವಾಸ ತಗೊಳ್ದಲೆ ನಾವು ಕೈ ಹಾಕಕ್ಕೆ ಹೋಗಲ್ಲ ಒಂದು. ಜೊತೆಗೆ ಅವರ ಆತಂಕ ಯಾವುದೇ ಕಾರಣಕ್ಕೆ ನಾವು ತೊಂದರೆಗೆ ಈಡಾಗದಂಗೆ ನೋಡ್ಕೊಳ್ತಕ್ಕಂಥದ್ದು ಸರ್ಕಾರ ಮಾಡುತ್ತೆ.
ಟ್ರಯಲ್ ಬ್ಲಾಸ್ಟ್ಗೆ ಅನುಮತಿ ಸಿಕ್ಕಿದ್ದು, ಟ್ರಯಲ್ ಬ್ಲಾಸ್ಟ್ ಬಳಿಕ ಗಣಿಗಾರಿಕೆಗೆ ಅನುಮತಿ ನೀಡಬೇಕೋ ಬೇಡವೋ ಅಂತ ತೀರ್ಮಾನ ಮಾಡಲಾಗುತ್ತೆ.